ಸ್ನೇಹಿತರೆ ನಮಸ್ಕಾರ. ಎಲ್ಲ ಕೂಡ ಎಲ್ಲ ಕಡೆನೂ ಈಗ ಒಂದು ಸುದ್ದಿ ಏನು ಅಂತ ಅಂದರೆ, ನಾವು ಏನು ನಡೀತಾ ಇದೆ ಕುಂಭಮೇಳ, ಅದಕ್ಕೆ ಹೋಗ್ಬೇಕಾ ಹೋಗ್ಬಾರ್ದಾ, ಹೋದರೆ ಸಮಸ್ಯೆ ಏನು, ಯಾವ ಟೈಮಲ್ಲಿ ಹೋಗಬೇಕು, ಹೀಗೆ ಹಲವಾರು ಸಮಸ್ಯೆಗಳು ನಿಮ್ಮ ಜೊತೆ ಇದೆ. ಅದಕ್ಕೆ ಈಗ ಇಲ್ಲಿ ಮೂಡಲಗಿರಿಯಪ್ಪ ಅಂತ ಹೇಳಿ ಒಬ್ಬರು ಸಾಧುಗಳು ಹೋಗಿ ಬಂದಿದ್ದಾರೆ. ಹೇಗಿರುತ್ತೆ, ನಾವು ಹೋಗ್ಬೇಕಾ ಹೋಗ್ಬಾರ್ದಾ ಅಂತ ಹೇಳಿ ನಾನು ಕೇಳ್ತಾ ಹೋಗ್ತೀನಿ ಹಲವಾರು ವಿಚಾರಗಳನ್ನ. ಯಾಕೆ ಅಂತ ಅಂದರೆ ಆ ಕಾರ್ಯಕ್ರಮಕ್ಕೆ, ಆ ಒಂದು ಮಹಾ ಸಮಾವೇಶಕ್ಕೆ ಹೋಗುವಂಥವ್ರಿಗೆ ಒಂದು ಪರಿಪೂರ್ಣವಾದ ಮಾಹಿತಿನ ನಾನು ಇವತ್ತು ಕೊಡ್ತಾ ಹೋಗ್ತೀನಿ. ಈಗ ನೀವು ಯಾವತ್ತು ಬಂದ್ರಿ ಅಲ್ಲಿಂದ?
ನಾವು ಮೌನಿ ಅಮಾವಾಸ್ಯೆಗೆ ಸ್ಥಾನಕ್ಕೆ ಹೋಗಿದ್ವಿ. ಅದಾದ ನಂತರ ವಸಂತ ಪಂಚಮಿ ಸ್ಥಾನವನ್ನು ಮುಗಿಸ್ಕೊಂಡ್ವಿ. ಆ ನಂತರ 3ನೇ ತಾರೀಕು ಮುಗಿಸ್ಕೊಂಡು ಈ ಭಾಗಕ್ಕೆ ಈ ಕಡೆ ಬಂದಿದ್ದೀವಿ.
ಈಗ ನಮಗೊಂದು ಆತಂಕ ಇದೆ, ಏನು ಅಂತ ಅಂದರೆ ಹೋಗ್ಬೇಕಾ ಹೋಗ್ಬಾರ್ದಾ, ಕಾಲು ತುಳಿತಾ, ಇವೆಲ್ಲ ಕ್ವಶನ್ಗಳು ಏನು ನಿಮ್ಮ ಅನಿಸಿಕೆ ಅಥವಾ ನೀವು ಹೋಗಿ ಬಂದಿರೋದು ಮುಖಾಂತರ ಏನು ಹೇಳುತ್ತೆ?
ಕಾಲು ತುಳಿತ ನೂಕು ನುಗ್ಗಲಲ್ಲಿ ಆಗಿರೋದು ಸಹಜ ಅದು. ಬಟ್ ಏನು ಅಂದರೆ, ನೀವು ಈ ನಿಗದಿತ ದಿನಾಂಕಗಳಿದ್ದಾವೆ ಶಾಹಿ ಸ್ಥಾನಗಳು ಅಂತ, ಅವತ್ತು ಹಿಂದು ಮುಂದೆ ದಯಮಾಡಿ ಯಾರು ಹೋಗಬೇಡಿ. ಆದಷ್ಟು ಅದರ 2 ದಿವಸ ಹಿಂದಕ್ಕೆ ಹೋಗಿ, ಇಲ್ಲ ಅದು 2 ದಿವಸ ನಂತರ ಹೋಗಿ.
ಯಾವ್ಯಾವ ದಿನಾಂಕ ಬರುತ್ತದು?
ಇದು ಆಗಲೇ ಮುಗಿದೋಗಿದೆ. ಇನ್ನು ಫೆಬ್ರವರಿ 12 ಮತ್ತು ಮಹಾಶಿವರಾತ್ರಿ, ಇನ್ನು ಎರಡು ದಿನಾಂಕ ಇದೆ.
ಅಂದರೆ ಹಿಂದೆ ಮುಂದೆ
ಹಿಂದೆ ಮುಂದೆ ದಯಮಾಡಿ ಯಾರು ಹೋಗಬೇಡಿ. ಭಾಳಷ್ಟು ಜನ ಆಗುತ್ತೆ, ಜೊತೆಗೆ ಒಂದು 10-15 ಕಿಲೋಮೀಟ್ರ್ ನಡೆಯೋ ಸಾಧ್ಯತೆ ಇರುತ್ತೆ. ಬೇರೆ ದಿವಸಗಳಿಗೆ ಹೋದರೆ ಒಂದು 4-5 ಕಿಲೋಮೀಟ್ರಲ್ಲಿ ಹೋಗ್ಬೋದು, ಯಾವ ಸಮಸ್ಯೆ ಆಗೋದಿಲ್ಲ. ಊಟದ ಸಮಸ್ಯೆ ಆಗೋಲ್ಲ, ಉಳ್ಕೊಳ್ಳೋಕೆ ಸಮಸ್ಯೆ ಆಗೋಲ್ಲ. ಆ ದಿವಸ ಹೋದರೆ ಎಲ್ಲವೂ ಸಮಸ್ಯೆ.
ಅಂದರೆ ಈಗ ಹೋಗೋರಿಗೆ ನೀವು ಆ ದಿನ ಬೇಡ ಬೇರೆ.
ಹೌದು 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 ಹೌದು. ನೇರವಾಗಿ ಹೇಳಬೇಕು ಅಂದರೆ ಆ ದಿನ ನೀವು ದಯಮಾಡಿ ಮುಂದೂಡೋದು ಉತ್ತಮ.
ಅವ್ರಿಗೇನಾದರೂ ಒಂದು ರೂಟ್ ಮ್ಯಾಪ್ ಏನಾದರೂ ಕೊಡ್ಬೋದಾ ನೀವು?
ನೀವು ವೆಹಿಕಲಲ್ಲಾರು, ನಿಮ್ಮ ಸ್ವಂತ ವೆಹಿಕಲಲ್ಲಾರ ಹೋಗ್ಬೋದು, ಅಥವಾ ರೈಲಲ್ಲಿ ಹೋಗೋರು ಹೋಗ್ಬೋದು, ವಿಮಾನದಲ್ಲಿ ಬೇಕಾದ್ರೂ ಹೋಗ್ಬೋದು. ಅವ್ರು ಹೋದವರು ಏನು ತೊಂದರೆ ಇಲ್ಲ, ಯಾವ ಮಾರ್ಗದಲ್ಲಾರು ಹೋಗ್ರಿ. ಪ್ರಯಾಗ್ರಾಜ್ ಜಂಕ್ಷನ್ ಹತ್ರ ಸ್ಟೇಷನ್ ಅದು, ಇಲ್ಲ ಚೌಕಿ ಜಂಕ್ಷನ್ನು, ಅದು ಸ್ಟ್ರಕ್ಚರ್ 23, 24, ಅದು ಕೂಡ ಈ Ganga ಯಮುನಾ ಸರಸ್ವತಿ ನದಿ ಕೂಡಿ ಮುಂದಕ್ಕೆ ಹೋಗುತ್ತೆ, ಅಲ್ಲೂ ಹೋಗಿ ಸ್ನಾನ ಮಾಡ್ಬೋದು. ಅದು ಕೂಡ ಸಂಗಮಕ್ಕೆ ಸಂಬಂಧಪಟ್ಟಿದ್ದೇನೆ. ಒಟ್ಟು ಒಂದು 40-50 ಕಡೆ ಘಾಟು, ಸ್ನಾನದ ಘಾಟುಗಳು ಇದ್ದಾವೆ. ಯಾರು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಸಂಗಮಕ್ಕೆ ಹೋಗಬೇಕು ಅಂತ ಏನು ನೀವು ಇದು ಮಾಡಬೇಡಿ. ಬಟ್ ಬಿಡು ದಿವಸದಲ್ಲಿ ಹೋದರೆ ನಿಮ್ಮ ಆಸೆ ಸಂಗಮಕ್ಕೆ ಹೋಗಿ ಮಾಡ್ಬೋದು, ಯಾವುದೇ ಸಮಸ್ಯೆ ಇಲ್ಲ.
ಅಂದರೆ ಎಲ್ಲ ಪುಣ್ಯನೂ ನಮಗೆ ಅಲ್ಲಿ ಎಲ್ಲ ಸಂಗಮದಲ್ಲಿ ಮಾಡಿದ ಪುಣ್ಯನೇ ಅಲ್ಲೂ ಸಿಗುತ್ತೆ.
ಹೌದೌದು, ಯಾಕೆಂದರೆ ಎಲ್ಲ ಸೇರಿಯೇ ತಾನೇ ಮುಂದಕ್ಕೆ ಹೋಗೋದು. ಈ Ganga ಯಮುನಾ ಸರಸ್ವತಿ ಸೇರಿಯೇ ಮುಂದಕ್ಕೆ ಹೋಗ್ತಕ್ಕಂಥದ್ದು. ನೀವು ಅಲ್ಲಿ ಹೋಗಿ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಅಲ್ಲ, ಒಟ್ಟಾರೆ ಹೇಳುವುದಾದರೆ ಪ್ರಯಾಗ್ರಾಜವೇ ಒಂದು ಪುಣ್ಯಸ್ಥಳ.
ಏನು ವಿಶೇಷ ಏನು ಈ ಕುಂಭಮೇಳದ್ದು?
ಕುಂಭಮೇಳದ್ದು ವಿಶೇಷತೆ ಏನು ಅಂದರೆ, ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇವೆಲ್ಲ ಗಮನಿಸಿದ್ದೀರಾ ಅಲ್ಲಿ ಕುಂಭಕ್ಕೆ ಗುರುಗೆ ಕುಂಭಕ್ಕೆ ಬಂದಾಗ ಈ ಕುಂಭಮೇಳಗಳು ಶುರುವಾಗ್ತವೆ. ಆ ಸಮಯದಲ್ಲಿ ಈ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪುರಾಣ ಕಥೆಗಳಲ್ಲಿ, ಹಿಂದಿನ ವೇದ ಇದರುಗಳಲ್ಲಿ ಪಾಪಗಳು ಕರ್ಮಗಳು ಹೋಗ್ತವೆ ಅಂತ ಒಂದು ಹಿನ್ನೆಲೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ ಆ ಪುಣ್ಯ ಲಭಿಸ್ಬೋದು.
ಗುರುಗಳೇ, ವಿಶೇಷವಾಗಿ ನಾವು ನಾಗಸಾಧುಗಳನ್ನ ಅಲ್ಲಿ ಕಾಣೋದಕ್ಕೆ ಹೆಚ್ಚಾಗಿ ಕಾಣ್ತೀವಿ. ಈ NagaSadhu ಮತ್ತು ಸಾಧುಗಳಲ್ಲಿ ಯಾವ್ಯಾವ ವಿಧಗಳಿದೆ?
ಸಾಧುಗಳಲ್ಲಿ ನಾಗಸಾಧುಗಳು ಈಗ ಇದೆ, ಅಘೋರಿಗಳಿದೆ, ಕಿನ್ನರ ಅಖಾಡಿದೆ, ಹಿಂಗೆ ಎಲ್ಲ ಪಂಥಗಳು, ಶೈವ ಪಂಥ ಉಂಟು, ವೈಷ್ಣವ ಪಂಥ ಉಂಟು, ಪ್ರತಿಯೊಂದು ಪಂಥವೂ ಉಂಟು, ಪ್ರತಿಯೊಂದು ಮಠದವರು ಕೂಡ ಅಲ್ಲಿ ಡೇರ ಹಾಕಿದ್ದಾರೆ. ಇಂಥವ್ರು ಅಂಥವ್ರು ಅಂತ ಏನಿಲ್ಲ, ಎಲ್ಲ ಕಡೆ ಮಠಗಳು ಕೂಡ ಅಲ್ಲಿ ಇದ್ದಾವೆ, ಎಲ್ಲ ಪಂಥದವರು ಇದ್ದಾರೆ, ಎಲ್ಲ ವರ್ಗದವರು ಅಲ್ಲಿದ್ದಾರೆ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ನಾಗಸಾಧುಗಳು, ಒರಿಜಿನಲ್ ನಾಗಸಾಧುಗಳು ನಿಮ್ಗೆ ನೋಡ್ಲಿಕ್ಕೆ ಸಿಕ್ಕೋದಿಲ್ಲ.
ಎಲ್ಲಿರ್ತಾರೆ ಅವರು?
ಅವರೆಲ್ಲ ಗೌಪ್ಯತೆ, ಆ ಸಮಯಕ್ಕೆ ಬಂದು ಸ್ನಾನ ಮಾಡ್ತಾರೆ, ಆಮೇಲೆ ಗೌಪ್ಯ ಆಗುತ್ತೆ. ಮಿಕ್ಕದಾದಂಥ ಅವರ ಸಹಚರರು, ಶಿಷ್ಯರು ಅಂತ ಏನು ಹೇಳ್ತೀವಲ್ಲ, ಅವರನ್ನು ನಾವು ನೋಡ್ಕೊಂಡು ಹೋಗ್ಬೋದು.
ಈಗ ಅವ್ರು ಎಷ್ಟು ವರ್ಷ ಬದುಕ್ತಾರೆ?
ಅದನ್ನು ಹೇಳಲಿಕ್ಕೆ ಬರಲ್ಲ.
ಅಲ್ಲ, ಹಿಮಾಲಯದಲ್ಲಿ ಎಲ್ಲ ವಾಸ ಮಾಡ್ತಾರೆ
ಅದು ಯೋಗ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಗಾಳಿ ಉಸಿರಾಟದ ಕ್ರಿಯಾ ವಿಧಾನದ ಮೇಲೆ ಮನುಷ್ಯನ ಆಯುಸ್ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾರೆ. 4 ಮಾಡೋದ್ರಿಂದ 120 ಬರುತ್ತೆ ಒಂದು ನಿಮಿಷಕ್ಕೆ, ಈ 3 ಮಾಡೋದ್ರಿಂದ ಇನ್ನು 40-50 ವರ್ಷ ಹೆಚ್ಚಾಗುತ್ತೆ, 2 ಮಾಡೋದ್ರಿಂದ ಇನ್ನೊಂದು ಒಂದು 300 ವರ್ಷ ಹೆಚ್ಚಾಗುತ್ತೆ. ಈ ರೀತಿಯಾಗಿ ಹೋಗುತ್ತೆ. ಎಷ್ಟು ನಾವು ಉಸಿರಾಟವನ್ನು ನಿಧಾನಕ್ಕೆ ಹೋಗ್ತೀವೋ ಅಷ್ಟು ಆಯಸ್ಸು ಹೆಚ್ಚ ಅಂತ ಈ ಯೋಗ ಸಾಧನೆ, ಇವೆಲ್ಲ ಯೋಗ ಸಾಧನೆಗಳು.
ಅಂದರೆ ಅವರೆಲ್ಲ ನಮ್ಮ ಕಣ್ಣು ಕಾಣಿಸ್ಕೊಳ್ಳಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಅವರು ಉಪವಾಸ ಎಷ್ಟು ದಿನ ಮಾಡ್ಬೋದು?
ಉಪವಾಸ ನಾವು ಬದುಕ್ಬೋದು.
ಗಾಳಿ ಕುಡ್ಕೊಂಡೇ ಬದುಕ್ತಾರೆ.
ಎರಡು ವಿಧಾನಗಳಿದೆ ಅದರೊಳಗೆ. ನೀರು ಕುಡಿದಂಗೆ ಕೂಡ ಇರ್ಬೋದು, ಊಟ ಮಾಡ್ದಂಗೂ ಇರ್ಬೋದು. ಅದು ಯೋಗ ಸಾಧನೆ. ಅದನ್ನು ನಾವು ನಿರಂತರವಾಗಿ ಮಾಡೋದ್ರಿಂದ ಸಾಧ್ಯ, ಒಮ್ಮೆಲೆ ಸಾಧ್ಯ ಇಲ್ಲ, ಒಮ್ಮೆಲೆ ಸಾಧ್ಯ ಇಲ್ಲ.
ಓಕೆ, ಈಗ ನಾವು ಅಲ್ಲಿ ಯಾವ ರೀತಿ ನಡ್ಕೋಬೇಕು ಅವ್ರ ಜೊತೆ ಎಲ್ಲ?
ಅಲ್ಲ, ಈಗ ಯಾವ ಗೌರವಪೂರ್ವಕವಾಗಿ ನಡ್ಕೊಳ್ಳಿ. ನಾವು ಹೇಗೆ ಇಲ್ಲಿ ಮಠಾಧೀಶರನ್ನ, ಸಾಧು ಸಂತರನ್ನ ನಮ್ಮ ಸ್ಥಳೀಕಗಳಲ್ಲಿ ಹೇಗೆ ಕಾಣ್ತೀವಿ, ಅಲ್ಲೂ ಕೂಡ ಗೌರವಪೂರ್ವಕವಾಗಿ ಕೈ ಮುಗಿದು ನಮಸ್ಕಾರ ಮಾಡಿ ನಡ್ಕೊಳ್ಳಿ ಅಷ್ಟೇ. ಅದರಲ್ಲಿ ಏನು ತೊಂದರೆ ಆಗಲ್ಲ, ಏನು ತೊಂದರೆ ಆಗಲ್ಲ.
ಅವರಿಂದ ಏನು ತೊಂದರೆ ಏನಾಗಲ್ಲ.
ಅವ್ರು ಯಾವತ್ತೂ ಸ್ವಯಂವಾಗಿ ಏನೂ ತೊಂದರೆ ಮಾಡೇ ಇಲ್ಲ. ಕೆಲವರು ಇವ್ರ ಕಿತಾಪತಿಯಿಂದ ಅವರು ಕಿರಿಕಿರಿ ಮಾಡಿದ್ದಾರೆ ವಿನಃ ಇವ್ರು ಯಾರು ಬೇರೆಯವ್ರ ರೀತಿಯಿಂದ ಕಿರಿಕಿರಿ ಅವ್ರ ಕಡೆಯಿಂದ ಸ್ವಯಂ ಏನೂ ಆಗಿಲ್ಲ, ಆಗೋದೂ ಇಲ್ಲ. ಅವ್ರ ಪಾಡಿಗೆ ಅವರು ಧ್ಯಾನ ಮಗ್ನರಲ್ಲಿ, ಅವ್ರಿಗೆ ಪೂಜೆ ಪುನಸ್ಕಾರದಲ್ಲಿ ಮಗ್ನರಾಗಿರ್ತಾರೆ.
ಇವರಲ್ಲೆಲ್ಲ ಏನೂ ಇದಿರಲ್ಲ ಅವರು.
ಹೋದವ್ರಿಗೆ ಊಟ ತಿಂಡಿ ವಸತಿಗಳು
ಊರ್ದವ್ರಿಗೆ ಊಟ ತಿಂಡಿ ಅಲ್ಲಿ ಊಟಗಳು ಬೇರೆ, ನಮ್ಮ ಊಟಗಳು ಬೇರೆ. ಹಾಗಾಗಿ ಸ್ವಲ್ಪ ಊಟ ತಿಂಡೀಲಿ ನಿಮಗೆ ವ್ಯತ್ಯಾಸಗಳಾಗ್ಬೋದು. ಅದನ್ನು ನೀವು ಸಂಭಾಳಿಸ್ಕೊಂಡು ಹೋಗೋದು ಉತ್ತಮ. ಕೆಲವೊಮ್ಮೆ ತಿಂಡಿ ಸಿಗಲ್ಲ, ನಾವು ಅಂದ್ಕೊಂಡಂಗೆ ಸಿಕ್ಕಲ್ಲ. ಕೆಲವೊಮ್ಮೆ ಅಲ್ಲಿ ಹೋದರೆ ಯಾವಾಗಲೂ ರೊಟ್ಟಿ, ದಾಲು, ಪೂರಿ
ಉಚಿತವಾಗಿ ಏನಾದ್ರು ಊಟ
ಉಚಿತವಾಗಿ ಅಲ್ಲಲ್ಲಲ್ಲೇ ಮಠಮಾನ್ಯಗಳು ಡೇರಾ ಹಾಕಿದ್ದಾರೆ, ಅಲ್ಲೂ ಕೊಡ್ತಾರೆ. ಕೆಲವು ಕಡೆ ಈ ಇವರು ಇಸ್ಕಾನ್ನವ್ರು ಮಾಡಿದ್ದಾರೆ. ಆಮೇಲೆ ಕೆಲವು ಅಂಬಾನಿ ಯಾರು ಇಂಡಸ್ಟ್ರಿ ಅವರು 1-2 ಸ್ಟ್ರಕ್ಚರಲ್ಲೆಲ್ಲ ಮಾಡಿದ್ದಾರೆ. ಅದು ಸಂಗಮಿಂದ ಒಂದು ಅರ್ಧ ಕಿಲೋಮೀಟ್ರ್ 3/4 ಕಿಲೋಮೀಟ್ರ್ ದೂರದಲ್ಲೇ ಇದೆ. ಎಲ್ಲ ಮಠಮಾನ್ಯಗಳು ಕೂಡ ಎಲ್ಲ ಕಡೆಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಜನ ಮೀರಿ ಹೋದಾಗ ಯಾರ ಕೈಲಿ ಏನು ಮಾಡಲಿಕ್ಕಾಗಲ್ಲ, ಅದು ಸಹಜ.
ಒಟ್ಟಾರೆ ನನಗೆ ನೀವು ಹೇಳೋ ಪ್ರಕಾರ ಈ ಎರಡು ಸ್ಥಾನ
ಹೌದೌದೌದು, ಈ ಎರಡು ಶಾಹಿ ಸ್ಥಾನವನ್ನು ಬಿಟ್ಟು ದಯಮಾಡಿ 2 ದಿವಸ, ಈಗ ಒಂದು ದಿವಸ ಈ ಕಡೆ ಒಂದು ದಿವಸ ಈ ಕಡೆ ಹೋಗಬೇಡ್ರಿ. ಆನಂತರ ನೀವು ಹೋಗ್ರಿ. ಒಂದು 4 ಕಿಲೋಮೀಟ್ರ್ ದೂರಿಗೆ ನೀವು ಸಂಗಮ್ಗೆ ವಾಕೇಬಲ್ ನಡ್ಕೊಂಡು ಅಥವಾ ಕೆಲವೊಂದು ಗಾಡಿಗಳಿದ್ದಾವೆ ಹೋಗ್ಬೋದು. ನೀವು ಈ ದಿವಸದಲ್ಲಿ ಹೋದರೆ 8ರಿಂದ 10 ಕಿಲೋಮೀಟ್ರ್ ಕಂಪಲ್ಸರಿ ನಡಿಬೇಕು.
ಮತ್ತು ವಿಶೇಷವಾಗಿ ಮಹಿಳೆಯರು, ವೃದ್ಧರು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಈಗ ಸಾಧ್ಯವಾದಷ್ಟು ನೀವು ಸಾಧ್ಯವಾದರೆ ನಿಮಗೆ ಆರೋಗ್ಯ ಚೆನ್ನಾಗಿದೆ ಅಂದರೆ ಹೋಗಿ, ಇಲ್ಲಾಂದರೆ ಹೋಗೋರ ಕೈಲಿ ಸ್ವಲ್ಪ Ganga ಜಲ ತರಿಸ್ಕೊಂಡು ಸಾಧ್ಯವಾದರೆ ಇಲ್ಲೇ ಮಾಡಿ. ಹೋಗಿ ಅಲ್ಲಿ ವ್ಯಥಾ ಪಟ್ಕೋಬೇಡ್ರಿ. ನಿಮಗೆ ಶಕ್ತಿ ಇದ್ದರೆ ಹೋಗಿ. ಮಕ್ಕಳು ಅಷ್ಟೇ, ಕರ್ಕೊಂಡು ಹೋಗಬೇಡ್ರಿ ಅತಿಯಾಗಿ, ಒಡವೆ ವಸ್ತುಗಳನ್ನು ಧರಿಸಿ ಹೋಗಬೇಡ್ರಿ. ಒಬ್ಬಂಟಿಗರು ಮೊದಲೇ ಹೋಗಬೇಡ್ರಿ, ಯಾರ ಜೊತೇಲಿ ಕರ್ಕೊಂಡು ಹೋಗಿ. ಜೊತೇಲಿದ್ದಷ್ಟು ನಿಮಗೂ ಅನುಕೂಲ, ನಿಮಗೂ ಒಂದು ಬಲ ಬರುತ್ತೆ. ಆಮೇಲೆ ಅಲ್ಲಿ ಹೋಗ್ಬೇಕಾಗತ್ತೆ, ಟಾಯ್ಲೆಟ್ಗೆ ಹೋಗ್ಬೇಕಾಗತ್ತೆ, ಲಗೇಜ್ ಯಾರೋ ಹೊಡ್ಕೊಂಡು ಹೋಗ್ತಾರೆ, ಅವೆಲ್ಲ ತೊಂದರೆಗಳಾಗ್ತವೆ ಸಹಜವಾಗಿ. ಜೊತೇಲಿ ಹೋದರಷ್ಟು ಅನುಕೂಲ ಅಂತ ನನ್ನ ಅಭಿಪ್ರಾಯ.
ಸ್ನೇಹಿತರೆ, ನಾವು ಈಗ ಕುಂಭಮೇಳಕ್ಕೆ ಹೋಗಬೇಕಾ ಹೋಗಬಾರ್ದಾ ಅನ್ನೋ ಗೊಂದಲದಲ್ಲಿದ್ವಿ. ಹಾಗಾಗಿ ನಾವು ಕೂಡ ಹೋಗಬೇಕು ಅನ್ನೋ ತಯಾರಿನಲ್ಲಿದ್ವಿ. ವಸಂತವಾಣಿ ಕುಂಭಮೇಳದಲ್ಲಿ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ, ಹಾಗಾಗಿ ಗುರುಗಳ ಸೂಚನೆಯನ್ನು ಕೂಡ ನಾವು ಪಾಲಿಸ್ತೀವಿ. ಆದರೆ ನಿಮಗೆ ಮಾಹಿತಿ ಕೊಡಬೇಕು ಅನ್ನೋದಕ್ಕೆ ನಾವು ಒಂದಿನ ಹೋಗಿ ಬರೋಣ, ಎಲ್ಲರೂ ಕೂಡ ಒಟ್ಟಾಗಿ ಕುಂಭಮೇಳವನ್ನು ಅದ್ಧೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳಿ ಬಂಧುಗಳೇ, ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಹೆಚ್ಚು ಜನಕ್ಕೆ ಈ ವಿಡಿಯೋ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.